ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಕಾರ್ಯಕ್ರಮಗಳು ಬಹಳಷ್ಟು ವಿಜೃಂಭಣೆಯಿಂದ ಮಾಡ್ಕೊಂತ ಬರ್ತಾ ಇದ್ದೀರಿ. ಇನ್ನೊಂದು ಏನು ಅಂತಂದ್ರೆ ಎಲ್ಲರೂ ಮನಸ್ಸಿಗೆ ಹಚ್ಕೊಂಡು ಕಾರ್ಯಕ್ರಮ ಮಾಡಾಕತ್ತಾರಲ್ಲ, ಇದನ್ನು ನಾವು ಒಳ್ಳೇದು ಅಂತ ಅನ್ಬೇಕು. ಆ ಈ ಎಲ್ಲ ಕಾರ್ಯಕ್ರಮಗಳ ಶ್ರೇಯಸ್ಸು ಯಾರಿಗೆ ಸಲ್ಲಬೇಕು ಅಂತಂದ್ರೆ ನಮ್ಮ ಸಿದ್ಧಿವಿನಾಯಕ ತರುಣ ಸಂಘದವರಿಗೆ ಒಂದು ಕೈ ಎತ್ತಿ ಜೋರಾದ ಚಪ್ಪಾಳೆಯನ್ನು ತಟ್ಟೆ. ಕೈ ಎತ್ತರವ ಕೈ ಎತ್ತರ ಮಾತ್ರ, ಇಲ್ಲಿಕಂದ್ರೆ ನಾ ಹ್ಯಾಂಡಿಕ್ಯಾಪ್ ಅಂತ ತಿಳ್ಕೊಂತ ಇದು ನಡಬರ್ಕ ಚಂದ ಬಂದು ಕುಂದಿರ್ತೀವಿ, ಇಷ್ಟು ಚಂದೆಲ್ಲ ನಾವು ಮಾತಾಡ್ತೀವಿ, ಆರಾಮ ಎಲ್ಲ ಪೂಜೆ ಪುನಸ್ಕಾರ ಮುಗಿದ್ಮೇಲೆ ಚಲೋ ಚಲೋ ಪ್ರಸಾದ ಇರುತ್ತ. ಇಷ್ಟೆಲ್ಲ ನಾವು ಮಾಡಾಕತ್ತೀವಿ ಅಂತಂದ್ರೆ ಆರಾಮಾಗಿ ಕುತ್ಕೊಂಡು ಆರಾಮಾಗಿ ಪೂಜೆನ ನೋಡ್ಕೊಂಡು ಆ, ಆರಾಮಾಗಿ ಎಲ್ಲ ಗಣೇಶನ ದರ್ಶನವನ್ನು ಮಾಡಿಕೊಂಡು ಪ್ರಸಾದವನ್ನು ಸ್ವೀಕರಿಸ್ಕೊಂಡು ನೀವು ಹೋಗ್ತೀರಿ. ಆದರೆ ಇದರ ಹಿಂದೆ ಒಂದು ಬಹಳ ದೊಡ್ಡ ಬಹಳ ದೊಡ್ಡ ಶಕ್ತಿ ಅನ್ನುವಂತಹದ್ದು ಕೆಲಸ ಮಾಡ್ತಾ ಇದೆ ನಮ್ಮೆಲ್ಲ ಯುವಕ ಬಳಗದವರು. ಯಾರ ಹೆಸರನ್ನೂ ಸಹಿತ ತಗೊಳಕ್ಕಾಗಲ್ಲ, ಯಾಕಂತಂದ್ರೆ ಪ್ರತಿಯೊಬ್ಬರೂ ಸಹಿತ ಏನು ಸಿದ್ಧಿವಿನಾಯಕ ತರುಣ ಸಂಘದವರು ಅಂತ ಏನಿದಾರಲ್ಲ, ಇವರೆಲ್ಲರೂ ಸಹಿತ ಪ್ರತಿ ಈ ಕಾರ್ಯಕ್ರಮಕ್ಕಾಗ್ಲಿ, ಯಾವುದೇ ಒಂದು ನಮ್ಮ ಗದ್ದಿಗೆ ಮಠದ ಕಾರ್ಯಕ್ರಮ ಆಗ್ಲಿ, ಇಲ್ಲಿ ನಮ್ಮ ಗಲ್ಲಿ ಕಾರ್ಯಕ್ರಮ ಆಗ್ಲಿ, ಯಾವುದೇ ಕಾರ್ಯಕ್ರಮಕ್ಕೂ ಸಹಿತ ಅವರು ಅವರು ಬರ್ಲಿ, ಇವ್ರು ಬರ್ಲಿ, ಅವ್ರು ಮಾಡ್ಲಿ, ಇವ್ರು ಮಾಡ್ಲಿ ಅಂತ ತಿಳ್ಕೊಂಡು ಯಾವತ್ತೂ ಸಹಿತ ಮಾಡಿದವರಲ್ಲ. ಇದು ನಮ್ಮ ಕಾರ್ಯಕ್ರಮ ಅಂತ ತಿಳ್ಕೊಂಡು ಪ್ರತಿಯೊಬ್ಬರು ಒಬ್ಬ ಸಣ್ಣ ಹುಡುಗನಿಂದ ಹಿಡ್ಕೊಂಡು ದೊಡ್ಡವರವರೆಗೂ ಸಹಿತ ಪ್ರತಿಯೊಬ್ಬರು ದುಡಿತಾ ಬಂದಿದಾರ. ಇಷ್ಟೆಲ್ಲ ಯಶಸ್ವಿ ಆಗ್ಲಿಕ್ಕೆ ಕಾರಣ ಅವರು. ನಾವು ಯಾರೂ ಸಹಿತ ಅಲ್ಲ. ನಾವು ಬರ್ತೀವಿ, ಕುಂದಿರ್ತೀವಿ, ಆರಾಮ್ ಮಾತಾಡ್ತೀವಿ, ಮತ್ತೆ ಹೋಗ್ಬಿಡ್ತೀವಿ. ಹ್ಮ್, ನಾವು ಎರಡು ಮೂರು ಸಲ ನೋಡಿದ್ವಿ, ಸುಮಾರು ಒಂದು ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಕೆಲಸವನ್ನು ಮಾಡಿದಾರೆ. ಇವತ್ತು ಇಷ್ಟು ಚಂದ ಲೈಟಿಂಗ್ಸ್ ಎಲ್ಲ ಹಾಕ್ಯಾರ, ಸ್ಟೇಜ್ ಹಾಕ್ಸ್ಯಾರ ಅಂತಂದ್ರೆ ನಿನ್ನೆ ಮೂರು ಗಂಟೆವರೆಗೂ ಸಹಿತ ಕೆಲಸ ಮಾಡಿದಾರೆ. ನಾವು ಎರಡು ಎರಡು ಗಂಟೆ ಕಾರ್ಯಕ್ರಮಕ್ಕೆ ಹೋದ್ರೂ ಸಹಿತ ಅವ್ರು ಇಲ್ಲೇ ಇದ್ರು ರಾತ್ರಿ. ನಾವು ಭಜನೆ ಕಾರ್ಯಕ್ರಮ ಮುಕ್ತಾಯ ಕಾರ್ಯಕ್ರಮಕ್ಕೆ ಒಂದು ಹಳ್ಳಿಗೆ ಹೊರಟಿದ್ವಿ ರಾತ್ರಿ ಎರಡು ಮೂರು ಗಂಟೆವರೆಗೂ ಸಹಿತ ಅವ್ರು ಇಲ್ಲಿ ಕೆಲಸ ಮಾಡಾಕತ್ತಿದ್ರು. ಯಾಕ ಅಂತಂದ್ರ ನಮ್ಮ ಮನೆಯ ಉದ್ಧಾರ ಆಗ್ಬೇಕು, ನಮ್ಮ ಮಕ್ತಂಪುರ ಉದ್ಧಾರ ಆಗ್ಬೇಕು ಅಂತಂದ್ರೆ ನಾವೆಲ್ಲರೂ ಸಹಿತ ಸಂಘಟಿತರಾಗ್ಬೇಕು ಅಂತ ಬಹಳಷ್ಟು ದುಡಿತಾ ಇರುವಂತಹವರು. ಅವರಿಗೆ ಆ ರೇವಣ ಸಿದ್ದೇಶ್ವರರು, ಸಿದ್ಧಿವಿನಾಯಕ ಅವರ ಮನೆತನಕ್ಕೆ ಅವರಿಗೆ ಎಲ್ಲರಿಗೂ ಸಹಿತ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅನ್ನುವಂಥದ್ದನ್ನು ಹೇಳ್ತಾ ಇವತ್ತಿಗೆ ಮುಗಿದಿಲ್ರ ಕಾರ್ಯಕ್ರಮ. ಇವತ್ತು ಎರಡೆರಡು ಮಾತು ಹೇಳಿ ನಾನು ಮಾತು ಮುಗಿಸಿ ಬಿಡ್ತೀನಿ. ನಾಳೆ ದಿವಸ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಇರುತ್ತೆ, ಗಣೇಶ ವಿಸರ್ಜನೆ ಕಾರ್ಯಕ್ರಮ ಇರುತ್ತೆ. ನಾಳೆ ದಿವಸ ಬಹಳಷ್ಟು ರಾಜಕೀಯ ವ್ಯಕ್ತಿಗಳು ಬರ್ತಾರ. ಅದರ ಜೊತೆ ಜೊತೆಗೆ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಮನ್ಯಾಗ ಕುಂತ್ನಾಗ್ರಿ, ಸಾಯಂಕಾಲ ಬಂದು ಇಲ್ಲಿ ಕುಂತ್ನಾಗ್ರಿ. ನಾಳೆ ದಿವಸ ಹಾಸ್ಯ ಸಂಜೆ ಕಾರ್ಯಕ್ರಮ ಮತ್ತು ಆ, ವೇದಿಕೆ ಮೇಲೆ ಬಹಳಷ್ಟು ರಾಜಕೀಯ ವ್ಯಕ್ತಿಗಳು ಇರ್ತಾರ, ಪೂಜ್ಯ ಗುರುಗಳು ಸಹಿತ ಇರ್ತಾರ. ಇವೆಲ್ಲ ಕಾರ್ಯಕ್ರಮಗಳು ನಾಳೆ ದಿವಸ ನಡೀತಾವ. ಮತ್ತೆ ಏನು ಆಟೋಟ ಸ್ಪರ್ಧೆಯೊಳಗೆ ತಾವೆಲ್ಲರೂ ಭಾಗಿಯಾಗಿದ್ರ ಅವು ನಾಳೆ ದಿವಸನೇ ಆ ಪ್ರಶಸ್ತಿಯನ್ನ ಕೊಡುವಂತಹದ್ದು ನಾಳೆ ದಿವಸನೇ ಇರುತ್ತ. ಅದಕ್ಕೋಸ್ಕರವಾಗಿ ತಾವೆಲ್ಲರೂ ಸಹಿತ ನಾಳೆಯ ಕಾರ್ಯಕ್ರಮದೊಳಗೆ ಭಾಗಿಯಾಗ್ರಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ನಾಳೆ ಹನ್ನೆರಡು ಗಂಟೆಯಿಂದ ಪ್ರಸಾದ ವಿತರಣೆ ಕಾರ್ಯಕ್ರಮ ಇರುತ್ತಾ, ತಾವೆಲ್ಲರೂ ಸಹಿತ ಪ್ರಸಾದದೊಳಗೆ ಭಾಗಿಯಾಗ್ರಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಇರುತ್ತೆ. ತಾವೆಲ್ಲರೂ ಸಹಿತ ಬಂದು ಪ್ರಸಾದದೊಳಗೆ ಭಾಗಿಯಾಗ್ರಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ನಿಮ್ಮ ಬಗ್ಗೆ ಹೊಗಳಾಕತ್ತೀನಿ. ಈ ಕಡೆ ಈ ಕಡೆ ಕೇಳಿ, ಎಷ್ಟು ಚಂದ ಡ್ಯಾನ್ಸ್ ಮಾಡಿದ್ರು ಅಂತಂದ್ರೆ ಹೆಣ್ಮಕ್ಳು ಸೂಪರ್ ಅಂಶವಾಗೈತಿದೆಲ್ಲ. ಅಷ್ಟು ಚಂದ ಡ್ಯಾನ್ಸ್ ಮಾಡಿದ್ರು. ನಾವು ನೋಡಕ್ ಅನ್ನಕ್ಕೆ ಕೂತಿದ್ವಿ, ಹತ್ತು ಹದಿನೈದು ಜನ ಬರಾಕತ್ತಿದ್ರು. ಹತ್ತು ಹದಿನೈದು ಜನಕ್ಕೆ ಡ್ಯಾನ್ಸ್ ಮಾಡ್ತಾರ ಅಂತ ಮಾಡಿದ್ರೆ ಆರ ಜನ ಮಾಡಿದ್ರು. ಉಳಿಕೆದ್ರು ಮೋಸ್ಟ್ಲಿ ನೋಡಕ್ಕೆ ಬಂದ್ರ ಅಂತ ಅನ್ಕೊಂಡಿದ್ವಿ ನಾವು. ಬಹಳಷ್ಟು ಚಂದ ಡ್ಯಾನ್ಸ್ ಮಾಡಿದ್ರು. ಆ ಹೋದ ವರ್ಷನೂ ಸಹಿತ ಸುಮಾರು ಒಂದು ಇಪ್ ಹದಿನೈದು ಇಪ್ಪತ್ತು ಜನ ಮಾಡಿದ್ರು. ನಮ್ಮ ಆ, ತಾಯಂದ್ರು ಸಹಿತ ವಯಸ್ಸು.
ನಮಸ್ಕಾರ. ನಾವು ಸಿದ್ಧಿವಿನಾಯಕ ಸ್ವಸಹಾಯ ಸಂಘದ ವತಿಯಿಂದ ಗದ್ದುಗೆ ಮಠದ ಆವರಣದಲ್ಲಿ ಕಳೆದ ನಲವತ್ತೆಂಟು ವರ್ಷಗಳಿಂದ ಶ್ರೀ ಮಹಾಗಣೇಶನ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಬಂದಿದ್ದೇವೆ. ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೇವಲ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಅಲ್ಲದೇನೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ಕಡೆ ಒತ್ತು ಕೊಟ್ಟುಬಿಟ್ಟು, ಪ್ರಸಾದದ ಮತ್ತೆ ಮಹಾಪ್ರಸಾದದ ಕಡೆ ಒತ್ತು ಕೊಟ್ಟುಬಿಟ್ಟು, ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ನಾವು ಮಹಾಗಣೇಶನ ಧರ್ಮದ ಪ್ರಚಾರದಲ್ಲಿ ಕೂಡ ಇದ್ದೀವಿ. ಅದೇ ರೀತಿಯಾಗಿ ಮಹಾರುದ್ರಾಭಿಷೇಕ ಮಾಡಿಸ್ತೀವಿ. ಅದೇ ಜೊತೆಗೆ ಮಹಾಪ್ರಸಾದವನ್ನು ಕೂಡ ನಾಳೆ ನಾವು ಇಟ್ಕೊಂಡಿರ್ತೀವಿ. ಎಲ್ಲ ನಮ್ಮ ಕಲಬುರಗಿಯ ಮಹಾಜನತೆ ನಾನು ಕೇಳಿಕೊಳ್ಳೋದೇನೆಂದರೆ, ನಾಳೆಯ ಮಹಾಗಣೇಶನ ಮಹಾಪ್ರಸಾದಕ್ಕೆ ಸ ಎಲ್ಲರೂ ಬರಬೇಕು. ಅದೇ ರೀತಿಯಾಗಿ ಸಾಯಂಕಾಲ ನಾವು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಇದು ಗಣ್ಯರ ಮುಖ ಗಣ್ಯರ ಸಮ್ಮುಖದಲ್ಲಿ, ಶ್ರೀಗಳ ಸಮ್ಮುಖದಲ್ಲಿ ನಾವು ಆ, ಮಹಾಗಣೇಶನ ಸಮ್ಮುಖದಲ್ಲಿ ಆ, ಹಾಸ್ಯ ಸಂಜೆ ಮತ್ತು ನೃತ್ಯ ಕಾರ್ಯಕ್ರಮಗಳನ್ನು ಇಟ್ಕೊಂಡಿರ್ತೇವೆ. ಎಲ್ಲ ನಮ್ಮ ಮಕ್ತಂಪುರ ಕಲಬುರಗಿಯ ಜನತೆಗೆ ಅದೇ ರೀತಿ ತುಂಬ ಹೃದಯದಿಂದ ನಾವು ಅವರಿಗೆ ಆಹ್ವಾನವನ್ನು ನೀಡ್ತಾ ಇದ್ದೀವಿ. ನಮ್ಮ ಎಲ್ಲ ಸಿದ್ಧಿವಿನಾಯಕ ಸ್ವಸಹಾಯ ಸಂಘದವರು ಇದನ್ನ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಿದ್ದೀವಿ. ಬೋಲೋ ಗಣಪತಿ ಬಪ್ಪ!
ಮೋರ್ಯ.
ಒಂದು ಸೆಕೆಂಡ್.